ಮೂವತ್ತು ಸಾವಿರಕ್ಕಿಂತ
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಡಿಸೆಂಬರ್ ಆರರಿಂದ ಮಂಡ್ಯದ ಪ್ರತಿ ಮನೆ ಮನೆಗಳ ಮೇಲೆ ಕನ್ನಡದ ಬಾವುಟ ಹಾರಾಟಕ್ಕೆ ಚಾಲನೆ- ಶಾಸಕ ರವಿಕುಮಾರ್ ಗಣಿಗ.
ಹತ್ತು ಸಾವಿರ ಬಾವುಟನ ಪ್ರತಿ ಮನೆ ಹತ್ತು ಸಾವಿರ ಮನೆಗಳ ಮೇಲೆ ಹಾರಿಸೋದಕ್ಕೆ ಏನಾದ್ರು ಮಾಡಿದ್ದೀರಾ?
ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರ ಅಧ್ಯಕ್ಷತೆಯಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಮಂಡ್ಯ ನಗರ ಅಲಂಕಾರ ಸಮಿತಿ ಸಭೆ ಜರುಗಿತು.
ಆಮೇಲೆ ನಿಮ್ಮ ಎಲ್ಲ ಕಮಿಟಿ ಮೀಟಿಂಗ್ ಆ ಕಮಿಟಿ ಅವ್ರಿಗೆ ನಾನು ನಾಳೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಇದ್ರದ್ದು ಒಂದು ಸಭೆಗೆ ಉತ್ತರ ಕೇಳಿದ್ದೀನಿ ಇದನ್ನ. ಅಲ್ಲೂ ಕೌನ್ಸಿಲರ್ಗಳನ್ನೆಲ್ಲ ಇನ್ವಾಲ್ವ್ ಮಾಡಿ ಪ್ರತಿ ಮನೆ ಮನೆ ಮೇಲೆ ಬಾವುಟ ಹಾರಿಸೋದು.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯೀಂ, ಕನ್ನಡ ಸಾಹಿತ್ಯ ಪರಿಷತ್ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ತಗ್ಗಳ್ಳಿ ವೆಂಕಟೇಶ್, ನಗರಸಭೆ ಪೌರಾಯುಕ್ತರಾದ ಪಂಪಶ್ರೀ, ನಗರಸಭೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ರವಿಕುಮಾರ್, ವಿಕಲಚೇತನರ ಇಲಾಖೆ ಅಧಿಕಾರಿ ಕೋಮಲ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಅದು ಏನು ಕನ್ನಡ.
ಇಪ್ಪತ್ತನೇ ತಾರೀಕು ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಮಂಡ್ಯ ನಗರವನ್ನು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಜ್ಜುಗೊಳಿಸೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಇವತ್ತು ನಮ್ಮ ನಗರ ಅಲಂಕಾರ ಸಮಿತಿ ಸಭೆ ಮಾಡಿದ್ದೀವಿ. ಈ ಸಭೆಯ ಎಲ್ಲ ಸದಸ್ಯರು ಕೂಡ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಭಾಗವಹಿಸಿದರು. ಇದರಲ್ಲಿ ಇವತ್ತು ಮ- ನಮ್ಮ ಮಾಜಿ ನಗರಸಭಾ ಸದಸ್ಯರಾದ ಮಾಲಿಂಗ್ ಅವರನ್ನು ಉಪಸಮಿತಿ ಬಾವುಟ, ಮನೆ ಮನೆ ಮೇಲೆ ಬಾವುಟ ಹಾರಿಸುವಂಥ ಉಪಸಮಿತಿ ಅಧ್ಯಕ್ಷರಾಗಿ ನೇಮಕ ಮಾಡಿದ್ವಿ. ಅವರ ಸಲಹೆ ಮೇರೆಗೆ ಆ, ಮಂಡ್ಯ ನಗರದ ಪ್ರತಿ ಮನೆ ಮೇಲೂ ಕನ್ನಡದ ಬಾವುಟ ಹಾರಬೇಕು, ಕನ್ನಡವನ್ನು ಪ್ರತಿ ಮನೆಯವರು ಆರಾಧಿಸಬೇಕು, ಆಚರಿಸಬೇಕು. ಈ ಸಾಹಿತ್ಯ ಸಮ್ಮೇಳನ ಮಂಡ್ಯ ನಗರದ ಪ್ರತಿಯೊಬ್ಬರ ಹಬ್ಬ ಆಗಬೇಕು ಅನ್ನೋದು ನಮ್ಮ ಭಾವನೆ. ಅದರಿಂದ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಮಂಡ್ಯ ನಗರದ ಪ್ರತಿ ಮನೆ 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 ಮೇಲೆ ಇಪ್ಪತ್ತು ಸಾವಿರ ಮನೆಗಳ ಮೇಲೆ ಕನ್ನಡದ ಬಾವುಟವನ್ನು ಆಚರಿಸಲು ಚಾಲನೆ ಕೊಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಉಸ್ತುವಾರಿ ಸಚಿವರಾದ ಚಲುವರಾಯ ಸ್ವಾಮಿಯವರು, ನಗರ ಆ, ಸಭೆ ಅಧ್ಯಕ್ಷರಾದ ಪ್ರಕಾಶ್ ಅವರು, ಮೂಡ ಅಧ್ಯಕ್ಷರಾದ ನಯೀಮ್ ಅವರು ಹಾಗೂ ನಾವೆಲ್ಲ ಈ ಈ ಇದಕ್ಕೆ ಮೂವತ್ತೈದು ವಾರ್ಡ್ನ ಕೌನ್ಸಿಲರ್ಗಳನ್ನೆಲ್ಲರನ್ನೂ ಭಾಗಿ ಮಾಡಿಕೊಂಡು ಮನೆ ಮನೆ ಮೇಲೆ ಕನ್ನಡದ ಬಾವುಟವನ್ನು ಆರಿಸುವಂಥ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ವಿ. ಮಂಡ್ಯ ನಗರದ ಸಮಸ್ತ ಕನ್ನಡಿಗರು ತಮ್ಮ ಮನೆಗಳ ಮೇಲೆ ಕನ್ನಡದ ಬಾವುಟವನ್ನು ಆರಿಸಿ ಹಬ್ಬದ ರೀತಿ ಸಾಹಿತ್ಯ ಸಮ್ಮೇಳನವನ್ನು ಬರಮಾಡ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.